ಒಂದು ಕಾಲು ದಶಕ ಅಂದರೆ 12-13 ವರ್ಷದಿಂದ ದಕ್ಷಿಣ ಕನ್ನಡದಲ್ಲಿ ಅನೇಕ ಕೊಲೆಗಳಾಗಿದೆ, ಅತ್ಯಾಚಾರಗಳಾಗಿದೆ ಅಂತ ಮಾಧ್ಯಮಗಳಲ್ಲಿ, ವಿಶೇಷವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧಗಳು ಬೇಕಾದಷ್ಟು ನಡೀತಾ ಇತ್ತು. ಆಮೇಲೆ ಸೌಜನ್ಯ ಕೊಲೆ ಆದಮೇಲೆ ಅದನ್ನು ನಮ್ಮ ರಾಜ್ಯದಲ್ಲೇ ತನಿಖೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ ಬೇಡ, CBIಗೆ ಕೊಡಿ ಅಂತ ಕೊಟ್ಟರು. CBIಯಲ್ಲೂ ಕೂಡ ಹೆಚ್ಚು ಏನು ಅಂಥದ್ದು ರಿಸಲ್ಟು ಸಿಗಲಿಲ್ಲ. ಆಮೇಲೆ ಇತ್ತೀಚೆಗೆ ಯಾರೋ ಮುಸುಕುದಾರಿ ಬಂದು ಇಲ್ಲಿ ಅನೇಕ ಕೊಲೆಗಳು ಆಗಿದೆ, ಅತ್ಯಾಚಾರ ಆಗಿರ್ತಕ್ಕಂಥ ಬಾಡಿಗಳು, ಅಂದರೆ ಡೆಡ್ ಬಾಡಿಗಳನ್ನು ನಾನು ಹೂತಿದ್ದೀನಿ, ನನ್ನ ಕೈಲೇ ಮಾಡಿಸಿದ್ದಾರೆ ಅಂತ
ಆವಾಗೆ ಬಂದು ಎತ್ತ ಹೋಗಿದ್ದ.
ಆ ವ್ಯಕ್ತಿ ಹೇಳಿದ ಮೇಲೆ ಆ ವ್ಯಕ್ತಿ ಹೋಗಿ ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗ್ತಾರೆ. ಮ್ಯಾಜಿಸ್ಟ್ರೇಟ್ ಏನು ಮಾಡ್ತಾರೆ, ತನಿಖೆ ಮಾಡಿ ಅಂತ ಹೇಳ್ತಾರೆ. ತನಿಖೆ ಮಾಡಿ ಅಂತ ಹೇಳಿದ ಮೇಲೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರು, ಗೃಹ ಮಂತ್ರಿಗಳು ಎಲ್ಲ ಕೂಡ ಮಾತಾಡಿ, ಯಾಕಂದರೆ 12-13 ವರ್ಷಗಳಿಂದ ವ್ಯಾಪಕವಾಗಿ ಅಲ್ಲಿ ಪರ ವಿರೋಧ ನಡೀತಾನೇ ಇತ್ತು. ಮತ್ತು ಇದರಲ್ಲಿ ಧರ್ಮಸ್ಥಳದ ಮಂಜುನಾಥ, ಅಣ್ಣಪ್ಪ ಮತ್ತು ಧರ್ಮಾಧಿಕಾರಿಗಳನ್ನ ಎಲ್ಲರನ್ನೂ ಕೂಡ ಎಳೆದಿದ್ರು ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ. ಮತ್ತು ಆಮೇಲೆ ಇದಕ್ಕೊಂದು ಕ್ಲಾರಿಟಿ ಬರಬೇಕು ಅಂತ ನಮ್ಮ ಸರ್ಕಾರ ಒಂದು ತೀರ್ಮಾನ ತಗೊಂಡು ಒಂದು SIT ಮಾಡಿದ್ರು. ನಮ್ಮ ಅತ್ಯಂತ ಹಿರಿಯ ಅಧಿಕಾರಿಗಳಾದ ಮಹಂತಿಯರವರ ನೇತೃತ್ವದಲ್ಲಿ 4 ಜನ IAS ಆಫೀಸರ್ಸ್ನ ಹಾಕಿ ಒಂದು SIT ಮಾಡಿದ್ರು. SIT ಮಾಡಿ ಮೊದಲು ಮಾಸ್ಕ್ ಮ್ಯಾನು 13 ಕಡೆ 13 ಪ್ಲೇಸಸ್ಸಲ್ಲಿ
ಸುವರ್ಣ ಹೊರಗಡೆ ಇಡಕ್ಕೆ ರಮೇಶ, ಸುವರ್ಣ ಹೊರಗಡೆ ಇಡಕ್ಕೆ
ಬಾಡೀಸ್ನೆಲ್ಲ ಹೆಣಗಳನ್ನು ಹೂತಿದ್ದೆ ಅಂತ ಹೇಳಿದರು.
ಚೂರು ಹಿಂದೆ ಬನ್ನಿ.
ಹೇಳಿದ್ದಂತ
ಒಂದ್ ಸ್ಟೆಪ್ ಹಿಂದೆ ಹೋಗ್ಬಿಡ್ಬೇಕು.
ಆ ಮನುಷ್ಯ ಆ ಥರ ಹೇಳಿದ್ದ. ಆಮೇಲೆ 13 ಅಲ್ಲ 15 ಕಡೆ ಅಗ್ದಾಯಿತು. ಎಲ್ಲ ಒಂದು ಕಡೆ ಮೂಳೆ ಬಿಟ್ಟರೆ ಉಳಿದಿರ್ತಕ್ಕಂಥ ಕಡೆ ಏನು ಕೂಡ ಸಿಕ್ಕಿರಲಿಲ್ಲ. ಆಮೇಲೆ ಅದು ಅಸೆಂಬ್ಲಿನಲ್ಲೂ ವಿಚಾರ ಬಂತು. ಮತ್ತು ಅಸೆಂಬ್ಲಿನಲ್ಲಿ ಬರದೇ ಇದ್ದರೂ ಕೂಡ SIT ಅವರು ತನಿಖೆ ಮಾಡೇ ಮಾಡಿದರು.
ರಮೇಶ್, ಸ್ವಲ್ಪ ಹಿಂದೆ.
ನಮ್ಮ ಸರ್ಕಾರ ಏನೋ ಇದಕ್ಕೊಂದು ಕ್ಲಾರಿಟಿ ಬರಬೇಕು, ಇದರಿಂದ ಏನು ಪ್ರತಿದಿನ ಅಥವಾ ದಿನಕ್ಕೆ 4 ಸಲ 5 ಸಲ ಈ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಪದೇ ಪದೇ ಹೇಳಿಕೆಗಳನ್ನೆಲ್ಲ ಕೊಡ್ತಾ ಇದ್ರಲ್ಲ. ಮತ್ತು ಧರ್ಮಸ್ಥಳಕ್ಕೆ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಜನ ಹೋಗ್ತಾರೆ, ಬರ್ತಾರೆ, ಭಕ್ತಾದಿಗಳಿದ್ದಾರೆ. ಬರೀ ನಮ್ಮ ರಾಜ್ಯದಲ್ಲೇ ಅಲ್ಲ, ಸುತ್ತಮುತ್ತಲ ಎಲ್ಲ ರಾಜ್ಯಗಳಿಂದ ಕೂಡ ಧರ್ಮಸ್ಥಳಕ್ಕೆ ಬರ್ತಾರೆ.
ಸುವರ್ಣದಾಗ ಹೊರಗಡೆ ಇಡಿ. ಆ ಕಡೆ ಕಿತ್ಕೊಂಡ್ಬಿಟ್ಟೆ.
ಒಂದು ಕ್ಲಾರಿಟಿ ಬರಲಿ ಅಂತ ನಾವು ಮಾಡಿದ್ದೀವಿ.
ಕೆಳಗಡೆ ಇಡಕ್ಕೆ ಬಿಡು, ಪರವಾಗಿಲ್ಲ, ಕಾಣಿಸಿಲ್ಲ ಅಂದ್ರೆ.
ಆ ಕ್ಲಾರಿಟಿ ಬಂದಿದ್ದು ಈಗ ಕ್ಲಾರಿಟಿ ಬರ್ತಾ ಇದೆ.
ಸರ್, ಆಮೇಲೆ
ಇನ್ನು ಮುಂದೆ ಯಾರೂ ಕೂಡ ಮಾತಾಡೋಕ್ಕೆ ಅವಕಾಶ ಇಲ್ಲ.
ಸರ್, ಮಾಸ್ಕ್ ಮ್ಯಾನ್ ಬಂಧನ ಮೂಲಕ
BJP ಯವರು ಈಗ
ಹೋರಾಟವನ್ನ ಮಾಡ್ತಾ ಇದ್ದಾರೆ ಸರ್.
ಈಗ BJPಯವರು ರಾಜಕಾರಣಕ್ಕೆ ಮಾಡ್ತಾರೆ, ರಾಜಕೀಯಕ್ಕೋಸ್ಕರ ಅವ್ರು ಮಾಡ್ತಾರೆ.
ಸ್ಟಾರ್ಟ್ ಮಾಡಿದೆ ಧರ್ಮ ಸಂರಕ್ಷಣಾ.
2 ವರ್ಷ ಆಯ್ತಲ್ಲ ನಾವು ಬಂದು, 4 ವರ್ಷ ಅವರೇ ಇದ್ರಲ್ಲ, ಅವರೇ ಇದ್ದರು 4 ವರ್ಷ ಇದ್ದರು. ಈಗ ನಾವು 2 ವರ್ಷ ಆಯಿತು. ಈ ನಮ್ಮ ಸರ್ಕಾರದಲ್ಲೇ ಧರ್ಮಸ್ಥಳದ ಬಗ್ಗೆ ಇನ್ನು ಮುಂದೆ ಯಾರೂ ಕೂಡ ಮಾತಾಡೋಕ್ಕಾಗಲ್ಲ, ಆ ಥರದ ಒಂದು ಕ್ಲಾರಿಟಿ ಬರುತ್ತೆ.
ಈಗ ಸುಜಾತ ಭಟ್ ಸರ್ ನನಗೆ ಸ್ಟೇಟ್ಮೆಂಟ್ ಕೊಡ್ಸಿರು ನನ್ನ ಕೈಯಿಂದ ಅಂತ.
ಸರ್, ಆಮೇಲೆ ಈ ಮಾಸ್ಕ್ ಮ್ಯಾನ್
ಅದೆಲ್ಲ ತನಿಖೆ ಆಚೆ ಬರಬೇಕು ಅಂತಲೇ SIT ಮಾಡಿದ್ದು. SIT ಮಾಡದೆ ಅಲ್ಲಿ ಲೋಕಲಲ್ಲಿ ಒಬ್ಬ ACPನೋ ಅಥವಾ ಇನ್ಸ್ಪೆಕ್ಟ್ರಿಗೋ ತನಿಖಾಧಿಕಾರಿಯಾಗಿ ಹಾಕಿದರೆ ಇದೆಲ್ಲ ಆಚೆ ಬರ್ತಿರಲಿಲ್ಲ. SIT ಮಾಡಿದ್ರಿಂದ ತನಿಖೆ ಆಚೆ ಬಂತು, ತನ್ನ ಏನು ಸತ್ಯಾಂಶ ಆಚೆ ಬರುತ್ತೆ. ಮತ್ತು ಧರ್ಮಸ್ಥಳದ ಬಗ್ಗೆ ಏನೇನು ಅಪಪ್ರಚಾರ ಮಾಡ್ತಾಯಿದ್ರು ಅದೆಲ್ಲ ಕೂಡ ಜನರ ಮನಸ್ಸಲ್ಲಿ ಸಂಶಯ ಎಲ್ಲ ಹೋಗುತ್ತೆ.
Sir, Congress SIT ಮಾಡಿ
ಸರ್, ಈ ಮಾಸ್ಕ್ ಮ್ಯಾನ್ ಬಂಧನದ ಮೂಲಕ ಈಗ ಅದೆಲ್ಲವೂ ಕೂಡ ಷಡ್ಯಂತ್ರ ಅನ್ನೋದು ಈಗ ಬಯಲಾದಂತಲ್ವ ಸರ್?
ಈಗ ಮಾಸ್ಕ್ ಮ್ಯಾನ್ ಈಗ ಬಂಧನ ಆಗಿದೆ.
ಹ್ಮ್
ಪೊಲೀಸ್ನವರು ಮಾಸ್ಕ್ ಮ್ಯಾನ್ನ ವಿಚಾರಣೆ ಮಾಡ್ತಾರೆ, ಅವ್ರ ಹಿಂದೆ ಯಾರ್ಯಾರಿದ್ದಾರೆ ಅಂತ ಗೊತ್ತಾಗುತ್ತೆ, ಅವ್ರದ್ದು ಕೂಡ ಶಿಕ್ಷೆ ಆಗುತ್ತೆ.
ಹ್ಮ್
ಮತ್ತು ಇನ್ನೊಂದು ಯಾರೊಬ್ಬರು ಅನನ್ಯ ಭಟ್ಟ,
ಸುಜಾತ ಭಟ್.
ಸುಜಾತ ಭಟ್
ಸುಜಾತ ಭಟ್ ಅವರು ಕೂಡ ಇತ್ತೀಚೆಗೆ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನನ್ನ ಕೈಲಿ ಒತ್ತಾಯವಾಗಿ ಹೇಳ್ಸಿದ್ರು ಇದು ನಿಜ ಅಂತ ಹೇಳಿದ್ದಾರೆ. ಈಗ ನಮ್ಮ ಸರ್ಕಾರ ಮಾಡಿದ್ದು.
ಇವ್ರದ್ದು ಅಲ್ಟರ್ನೇಟ್ ಬೇರೆ ಬರ್ತಾ ಇದೆ.
ಆಮೇಲೆ ನಾವು SIT ಮಾಡಿದಾಗ ಧರ್ಮಸ್ಥಳದ ಧರ್ಮಾಧಿಕಾರಿಯವರೇ welcome ಮಾಡಿದ್ರ ಇಲ್ವೋ? ಆಮೇಲೆ BJPಯವರು ಮಾಡಿದ್ರು ಅವಾಗ. ಅದೇ 12-13 ದಿನದವರೆಗೂ ಸುಮ್ಮನೆ ಇದ್ರು ಅವರು. ಆಮೇಲೆ ಯಾವಾಗ ಅಲ್ಲಿ ಹೆಣಗಳು ಸಿಗಲಿಲ್ಲ, ಹೆಣಗಳಂದರೆ ಮೂಳೆ ಸಿಗಲಿಲ್ಲ ಅಂತ ಗೊತ್ತಾದ ತಕ್ಷಣ ಅದಕ್ಕೆ ಸ್ವಲ್ಪ ರಾಜಕೀಯ
ಏನೂ ಇಲ್ಲ ಅಂತ.
ಏ ಡೌನ್ ಮಾಡೋಣ, ಈ ಅಲ್ಟರ್ನೇಟ್ ಬರ್ತಾರೆ, ಡೌನ್ ಮಾಡು, ಸ್ವಲ್ಪ ಡೌನ್ ಮಾಡು.
ಬಣ್ಣ ಹಚ್ಚೋದಕ್ಕೆ ಅವರು ಸಹಜ ಅಲ್ವಾ. BJP ಇವತ್ತೇ ಅಲ್ಲ, ಯಾವ ಸಣ್ಣ ವಿಚಾರ ಸಿಕ್ಕಿದ್ರು ಕೂಡ ಅದಕ್ಕೆ ಬಣ್ಣ ಹಚ್ಚಿ ಅದಕ್ಕೆ ರಾಜಕೀಯ ಲಾಭ ಮಾಡ್ಕೊಳ್ಳೋದು.
Sir, SIT clarity
ಧರ್ಮಯುದ್ಧ ಅಂತ ಈಗ ಹೋರಾಟ ಮಾಡಕ್ ಕೊಟ್ಟಿದ್ದಾರೆ sir.
ಈಗ SIT clarity ಕೊಡುತ್ತೆ.
ಕೊಟ್ಟು ಇವಾಗ ಅವರು ಧರ್ಮಯುದ್ಧ ಕಾರು ಚಲೋ ಎಲ್ಲ ಮಾಡ್ಕೊಂಡು BJP ಅವರು ಮೈಲೇಜ್ ತೊಗೊಳ್ತಾ ಇದ್ದಾರೆ.
ಅದೇನು ಅವರು ಒಂದು ಸಣ್ಣ ವಿಚಾರ ಸಿಕ್ಕಿದ್ರು ಸಾಕು BJPಯವರಿಗೆ, ಅದನ್ನು ರಾಜಕೀಯಕ್ಕೆ ಬಳಸ್ಕೊಳ್ತಾರೆ. ನಾವು ಆ ಥರ ರಾಜಕೀಯಕ್ಕೆ ಬಳಸ್ಕೊಳ್ಳಲ್ಲ.
ಇಲ್ಲ, ಡೌನ್ ಮಾಡೋಣ ಮಾರಿ ನೀನು. ಅಲ್ಟರ್ನೇಟ್ ಬೇರೆ ತೆಗೆದು
ನಮಗೇನು ಧರ್ಮಸ್ಥಳದ ವಿರುದ್ಧ, ಮಂಜುನಾಥನ ವಿರುದ್ಧ, ಅಣ್ಣಪ್ಪ ವಿರುದ್ಧ, ಧರ್ಮಾಧಿಕಾರಿಗಳ ವಿರುದ್ಧ ಪದೇ ಪದೇ ಒಬ್ಬರಲ್ಲ ಇಬ್ಬರಲ್ಲ ಯೂಟ್ಯೂಬರ್ಸು ನೂರಾರು ಜನ ಪರಾನು ಮಾತಾಡೋರು ಇದ್ದರು, ವಿರೋಧ ಮಾತಾಡೋರು ಇದ್ದರು.
ಇವರು ಲೈಟ್ ಹಾಕಿದ್ರ ಅದು.
ಎಲ್ಲ ಬಹುತೇಕ ಒಬ್ಬರು ಬಿಟ್ಟರೆ ಎಲ್ಲರೂ ಹಿಂದೂಗಳೇ, ಕರೆಕ್ಟ್ ತಾನೆ? ಒಬ್ಬರು ಬಿಟ್ಟರೆ ಇನ್ನೆಲ್ಲರೂ ಕೂಡ ಪರ ಮಾತಾಡಿದವರು, ವಿರೋಧ ಮಾತಾಡಿದವರು ಎಲ್ಲರೂ ಕೂಡ ಹಿಂದೂಗಳೇ.
ಸಮೀರ್ ಬಿಟ್ಟರೆ ನೀವು
ನಾನಂತೂ ಪ್ರಾರಂಭದಿಂದಲೂ ಕೂಡ ಇದನ್ನು ಹೇಳ್ತಾನೆ ಇದ್ದೀನಿ ಅಲ್ವಾ.
ಸರ್, ಈ ವಿಚಾರಗಳೆಲ್ಲ ಹೊರಗಡೆ ಬಂದ್ಮೇಲೆ ಈಗ
ಜನ ಬುದ್ಧಿವಂತರಿದ್ದಾರೆ, ಜನ ಅರ್ಥ ಮಾಡ್ಕೊಳ್ತಾರೆ. ಯಾರಿಂದ ಇವತ್ತು ಈ ಇದೆಲ್ಲ ಷಡ್ಯಂತ್ರಗಳೆಲ್ಲ ಬಯಲಾಯಿತು ಅಂತ SITಯಿಂದ ಬಯಲಾಗುತ್ತೆ. SITನ ರಚನೆ ಮಾಡಿದ ಯಾರು?
ಕಾಂಗ್ರೆಸ್.
ಕಾಂಗ್ರೆಸ್ಸು. ಏನು ಈ ಷಡ್ಯಂತ್ರಗಳಿತ್ತು ಇದೆಲ್ಲ ಬಯಲಾದರೆ ಕಾಂಗ್ರೆಸ್ ಪಕ್ಷ ನೋಡಿ ಸರಿಯಾಗಿ SIT ರಚನೆ ಮಾಡಿದ್ರು, ಅದರಿಂದ ಇದೆಲ್ಲ ಆಚೆ ಬಂತು, ನ್ಯಾಯ ಸಿಕ್ತು ಅಂತ ಸಹಜವಾಗಿ.
ಬಟ್ ಈ ವಿಚಾರದಲ್ಲಿ ಸರ್ ರಾಜ್ಯ ಸರ್ಕಾರ ಕೂಡ ಸರಿಯಾಗಿ ನಡ್ಕೊಂಡಿಲ್ಲ. ಧರ್ಮಸ್ಥಳಕ್ಕೆ ಈ ಮಟ್ಟಿಗೆ ಕಳಂಕ ಬರೋದಕ್ಕೆ ರಾಜ್ಯ ಸರ್ಕಾರ ನಡೆನೂ ಕೂಡ ಕಾರಣ ಅನ್ನೋ ಒಂದು ಮಾತು.
ಈಗ ಒಂದು ನಿಮಿಷ ಇರಿ, ಈಗ ಒಂದು ನಿಮಿಷ. SIT ಮಾಡದೇ ಇದ್ದರೆ ಇದೆಲ್ಲ ಆಚೆ ಬರ್ತೈತಾ ನೀವೇ ಹೇಳಿ?
SIT ಮಾಡದೇ ಇದ್ದರೆ ಇದೆಲ್ಲ ಆಚೆ ಬರ್ತಿತ್ತಾ? ಖಂಡಿತ ಬರ್ತಿರ್ಲಿಲ್ಲ.
ಹ್ಮ್
SIT ಮಾಡಿದ್ರಿಂದ ನಿಜಾಂಶ ಎಲ್ಲ ಆಚೆಗೆ ಬರುತ್ತೆ. ಏನು ಯಾರ್ಯಾರ ಮೇಲೆ ಆಪಾದನೆ ಮಾಡ್ತಾ ಇದ್ರಲ್ಲ ಅದೆಲ್ಲ ನಿಂತೋಗುತ್ತೆ ಇನ್ಮೇಲೆ.
ಸರ್ಕಾರದ ಮೇಲೆ ಒತ್ತಡ ಇಲ್ವಾ ಸರ್? ಈ ಸರ್ಕಾರದ ಮೇಲೆ ಯಾವುದೇ ಒತ್ತಡ ಇಲ್ವಾ ಸರ್?
ಏನಕ್ಕೆ ಒತ್ತಡ ಇದೆ? ನಾವು ಯಾವ ಒತ್ತಡಕ್ಕೂ ನಮ್ಮ ಸರ್ಕಾರ ಮಣಿಯಲ್ಲ. ಭಾಳ ಸ್ಪಷ್ಟವಾಗಿ
ಅಲ್ಲ, ಈಗ ಎಡಪಂಥೀಯರ ಒತ್ತಡಕ್ಕೆ ಮಣಿದೆ SIT ರಚನೆ ಮಾಡಿದ್ದು ಅಂತ BJP ಅವರು ಹೇಳ್ತಿದ್ದಾರೆ.
ಈಗ BJP ಹೇಳ್ತಾರಪ್ಪ, BJP ಹುಟ್ಟು ಸುಳ್ಳುಗಾರರು, ಬರೀ ಸುಳ್ಳು ಹೇಳೋದೇ ಅವ್ರ ಕೆಲಸ. ಅವರು ಸುಳ್ಳು ಹೇಳಲಿಲ್ಲ ಅಂದರೆ ತಿಂದ ಅನ್ನ ಜೀರ್ಣನೇ ಆಗಲ್ಲ.
ಹ್ಮ್
ಸುಳ್ಳು ಹೇಳಲಿಲ್ಲ ಅಂದರೆ ರಾತ್ರಿ ನಿದ್ರೆನೇ ಬರಲ್ಲ ಅವ್ರಿಗೆ.
ಹ್ಮ್
ಎಲ್ಲದರಲ್ಲೂ ರಾಜಕಾರಣ ಮಾಡ್ತಾರೆ. ಬೆಳಿಗ್ಗೆ ಎದ್ದರೆ ರಾತ್ರಿವರೆಗೂ ರಾಜಕಾರಣನೇ ಅವ್ರದ್ದು. ಸ್ವಲ್ಪ ಅವ್ರದ್ದು ಸ್ವಲ್ಪ ಕೆಲಸಗಳು ನೋಡ್ಕೊಂಡು ರಾಜಕಾರಣ ಮಾಡಲಿ. ಅದು ಬಿಟ್ಬಿಟ್ಟು 24 ಗಂಟೆನೂ ರಾಜಕಾರಣ ಮಾಡ್ಕೊಂಡಿದ್ರೆ ಇದೇ ಆಗೋದು.
ಹ್ಮ್
ಸರ್, ಈಗ ಗೌರಿ ಗಣೇಶ ಹಬ್ಬಕ್ಕೆ ಹೆಚ್ಚುವರಿ ಬಸ್ಗಳನ್ನ
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. KSRTC ಒಂದರಿಂದನೇ 1500 ಬಸ್ ಹಾಕಿದ್ದೀವಿ.
ಹ್ಞೂ.
ಅದೇ ರೀತಿ ವಾಯುವ್ಯ ಕರ್ನಾಟಕದವರು ಹಾಕ್ತಾರೆ, ಕಲ್ಯಾಣ ಕರ್ನಾಟಕದವರು ಹಾಕ್ತಾರೆ. ಯಾಕೆ ನಾವು ಜಾಸ್ತಿ ಹಾಕ್ತಾ ಇದ್ದೀವಿ ಅಂದರೆ ಪ್ರೈವೇಟ್ ಆಪ್ರೇಟರ್ಸ್ ಏನು ಮಾಡ್ತಾರೆ, 2 ಪಟ್ಟು 3 ಪಟ್ಟು ಜಾಸ್ತಿ ಮಾಡ್ತಾರೆ. ಅದಕ್ಕೆ ಇತ್ತೀಚೆಗೆ 2 ವರ್ಷದಿಂದ ನಾವೇ ಮ್ಯಾಕ್ಸಿಮಮ್ ಬಸ್ಸಸ್ ನಾವೇ ಹಾಕ್ತೀವಿ.
ಬಟ್ ಖಾಸಗಿಯವರು ದುಬಾರಿ ಇದನ್ನ ದರ ವಸೂಲಿ ಮಾಡ್ತಾರಲ್ಲ, ಅದಕ್ಕೆ ಕಡಿವಾಣ ಹಾಕೋಕ್ಕೆ ಟ್ರಾನ್ಸ್ಪೋರ್ಟ್ ಇಲಾಖೆಯಿಂದ ಏನು ಕ್ರಮ ಸರ್?
ಕಡಿವಾಣ ಹಾಕೋದಕ್ಕೆ ಈಗಿರ್ತಕ್ಕಂಥ ಕಾನೂನಲ್ಲಿ ಅವಕಾಶ ಇಲ್ಲ. ಯಾಕಂದರೆ ಈ ಆಲ್ ಇಂಡಿಯಾ ಪರ್ಮಿಟು ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು, ನಮ್ಮ ವ್ಯಾಪ್ತಿಯಲ್ಲ. ಇದು ಆಲ್ ಇಂಡಿಯಾ ಪರ್ಮಿಟ್ ಕೊಡೋದು. ನಮ್ಮ ರಾಜ್ಯದ್ದಾದರೆ ನಾವು ನಮ್ಮ ನೋಡಿ, ನಮ್ಮ ಪ್ರೈವೇಟ್ ಬಸ್ಸಸ್ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ದರ ನಿಗದಿ ಮಾಡೋದು ನಾವೇ, ಅವ್ರು ನಮ್ಮ ಕಂಟ್ರೋಲಲ್ಲಿದ್ದಾರೆ. ಅದಕ್ಕೆ ಮುಂದೆ ಕಾನೂನು ತಿದ್ದುಪಡಿ ತರಬೇಕು.
ಅದೇ ಸರ್, ಈ ಹಬ್ಬ ಹರಿದಿನಗಳಲ್ಲಿ ಕರ್ನಾಟಕದಲ್ಲೇ ಇದು ದುಬಾರಿ ಇದನ್ನ ಇದು ಮಾಡ್ತಾರೆ, ರೇಟ್ ಫಿಕ್ಸ್ ಮಾಡ್ತಾರೆ.
ಎಲ್ಲ ಕಡೆ ಮಾಡ್ತಾರೆ.
ಸರ್, ಬೈಕ್ ಟ್ಯಾಕ್ಸಿ ಏನು ಸರ್ ಈಗ?
ಅಲ್ಲ, ಅದಕ್ಕೆ ಕಡಿವಾಣ ಹಾಕಲ್ವಾ ಅಂತ ಕೇಳ್ತಾ ಇದ್ದಾರೆ.
ಸರ್, ಆಮೇಲೆ Ganesha ಹಬ್ಬಕ್ಕೆ ಕೆಲವೊಂದು ಮಾರ್ಗಸೂಚಿಗಳು ಹೊರಡಿಸಿರ್ತಕ್ಕಂಥದ್ದು ಈಗ ಬಹಳಷ್ಟು ಅಸಮಾಧಾನ ಕಾರಣ ಆಗ್ತಿದೆ ಸರ್.
Sir, bike taxi.
ಹಾಂ.
DJ ಬಳಸೋಗಿಲ್ಲ, ಈ ರೀತಿ ಒಂದು.